ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಮುಂಗೂಸಿ ಅಥವಾ kira ಶಕುನ. ಮುಂಗೂಸಿಯನ್ನು ನೋಡಿದಾಗ ಸಿಗುವ ಫಲ ಹಾಗೂ ಕನಸಿನಲ್ಲಿ ನೋಡಿದರೆ ಅದರಿಂದ ಆಗುವ ಅನುಕೂಲ ಅನಾನುಕೂಲದ ಬಗ್ಗೆ ಈ ದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮುಂಗೂಸಿಯು ತನ್ನ ದೈಹಿಕ ಮಾನಸಿಕ ಶಕ್ತಿಯನ್ನು ಮೀರಿದ ಹಾಗೂ ದೈವಿಕ ಶಕ್ತಿಯನ್ನು ಹೊಂದಿದ ಪ್ರಾಣಿ. ಇದರ ಚಾಕಚಕ್ಯತೆ ಎಲ್ಲ ಪ್ರಾಣಿಯನ್ನು ಮೀರಿಸುವುದು. ಇದರ ಏಕಾಗ್ರತೆ, ಚುರುಕು ಚಲನೆ, ಊಹೆಗೂ ನಿಲುಕದಿರುವುದು. ನೋಡಲು ಚಿಕ್ಕ ಪ್ರಾಣಿಯಾದರೂ ವಿಷದ ಪ್ರಾಣಿಯೊಡನೆ ಹೋರಾಡುವುದು ಇದರ ಗುಣ. ಮುಂಗೂಸಿಯು ವಿಷ್ಣುವಿನ ಅಂಶದಿಂದ ಇರುವಂಥ ಪ್ರಾಣಿ. ಯಾರು ಇದನ್ನು ಎಲ್ಲಿಯಾದರೂ ಸರಿ ನೋಡಿದರೆ ಆ ದಿನ ಅತ್ಯಂತ ಶುಭ ದಿನವಾಗಿರುತ್ತದೆ. ಮನೆಯ ಮುಂದೆ ಮುಂಗೂಸಿಯನ್ನು ನೋಡಿದರೆ ಆ ಮನೆಯವರಿಗೆ ಸುಖ, ಸಂತೋಷ, ಐಶ್ವರ್ಯ ಹೇರಳವಾಗಿ ಬರುವುದು. ಮುಂಗೂಸಿ ನಡೆದ ಹಾದಿಯಲ್ಲಿ ಅದು ತುಳಿದ ಮಣ್ಣನ್ನು ತಂದು ಮನೆಯೊಳಗಿನ ಗಿಡಕ್ಕೆ ಹಾಕಿದರೆ ಯಾವುದೇ ದುಷ್ಟಶಕ್ತಿಯು ಬರುವುದಿಲ್ಲ, ಇದ್ದರೆ ಮನೆಯಿಂದ ಹೊರಕ್ಕೆ ಹೋಗುವುದು. ಮುಂಗೂಸಿಯನ್ನು ಸಾಯಿಸಿದರೆ ಆ ವಂಶಕ್ಕೆ ನಾನಾ ವಿಧವಾದ ಕಷ್ಟಗಳು ಬರುವುದು. ಮುಂಗೂಸಿಯು ನಿಮ್ಮ ಎದುರಿನಿಂದ ಓಡಿ ಬಂದು ಬಲಕ್ಕೆ ಹೋದರೆ ನಿಮಗೆ ಹಣಕಾಸು ದೊರೆಯುವುದು. ಮುಂಗೂಸಿಯು ನಿಮಗೆ ಅಡ್ಡಲಾಗಿ ಎಡದಿಂದ ಬಲಕ್ಕೆ ಹೋದರೆ ಗುಪ್ತನಿಧಿ ಇಲ್ಲವೇ ಹಲವು ಸಮಯದಿಂದ ನಿಂತ ಹಣ ಸಮೇತ ಹೆಚ್ಚಾಗಿ ಬರುವುದು. ಹಾವು ಮುಂಗೂಸಿ ಜಗಳ ನೋಡಿದರೆ ಸಂಸಾರದಲ್ಲಿ ವಿರಸ ಉಂಟಾಗುವುದು, ಶತ್ರುಗಳು ಹೆಚ್ಚಾಗುವರು, ವ್ಯವಹಾರದಲ್ಲಿ ನಷ್ಟವಾಗುವುದು. ಬಿಳಿ ಮುಂಗೂಸಿಯನ್ನು ನೋಡುವುದು ಆ ವರ್ಷ ಪೂರ್ತಿ ಶುಭ ಫಲವನ್ನು ನೀಡುವುದು, ಅಲ್ಲದೆ ಗುಪ್ತನಿಧಿಯು ದೊರೆಯುವುದು. ಹಾವು ಮುಂಗೂಸಿ ಜಗಳದಲ್ಲಿ ಹಾವು ಸಾಯುವುದನ್ನು ನೋಡಿದರೆ ಕುಜದೋಷ ಉಂಟಾಗುವುದು, ಹಣಕಾಸು ಸಮಸ್ಯೆ ವಿಪರೀತವಾಗುವುದು, ಮದುವೆ ನಿಧಾನವಾಗುವುದು. ಮುಂಗುಸಿ ಹಾವನ್ನು ಸಾಯಿಸುವುದನ್ನು ನೋಡಿದರೆ ಶತ್ರುಗಳ ಮೇಲೆ ನಿಮ್ಮ ವಿಜಯವಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.